ಇಷ್ಟೊತ್ತು ಡಲ್ಲ ಕೂತಿದ್ದೆ, ಟೈಮ್ ನೋಡಿದ್ರೆ ಎಂಟು ಗಂಟೆ. ಇಷ್ಟೊತ್ನಾಗ ಏನ್ರು ಹಿಂಗ್ ರೆಡಿಯಾಗಿ ಕುತ್ಕೊಂಡಿದೀಯಾ?
ಏನಿಲ್ಲ, ನನ್ನ ಫ್ರೆಂಡ್ ಒಬ್ರು ನಾನ್ ವೆಜ್ ಅಡುಗೆ ಮಾಡಿಸ್ತಿದ್ದೀನಿ, ಊಟಕ್ಕೆ ಬನ್ನಿ ಅಂತೇಳಿ ಎಲ್ಲ ಇನ್ವೈಟ್ ಮಾಡಿದ್ರ.
ಆಹಾ, ಈಗ ಗೊತ್ತಾಯ್ತು.
ಹ್ಮ್ ಹ್ಮ್
ಹೊಸಪೇಟೆಗೆ ಅಲ್ಲಿ ಹೋಗ್ತಾ ಇದ್ದೀವಿ. ಅದೇ ಖುಷಿ ಆಗ್ತಾ ಐತೆ. ಟೈಮ್ ಆಗಲೇ ಎಂಟು ಗಂಟೆ ಆಗೈತೆ. ವಾಪಸ್ ಬರೋಕ್ಕೆ ಮಿಡ್ ನೈಟ್ ಆದ್ರೆ ಆಗ್ಬೋದು, ಇಲ್ಲ ಲೇಟ್ ನೈಟ್ ಆದ್ರೆ ಆಗ್ಬೋದು. ಏನೇನು ಐಟಮ್ಸ್ ಮಾಡಿಸಿದ್ದಾನೆ ಅಂತೇಳಿ ಈಗಲೇ ಕ್ಯೂರಿಯಾಸಿಟಿ ಹೆಚ್ಚಾಗ್ತೈತೆ ನನಗೆ. ನೆನೆಸ್ಕೊಂಡ್ರೆ ಒಂಥರ ಖುಷಿ ಆಗ್ತೈತೆ. ಸ್ನೇಹಿತರೆ, ಏನು ಗೊತ್ತಾ, ಸಾಲ ಸೋಲ, personal loan, E M I, ಮನೆ ಬಾಡಿಗೆ, ಎಲ್ಲರಿಗೂ ಸಮಸ್ಯೆಗಳು ಇದ್ದಿದ್ದೆ. ಹಾಂ, ಯಾರಾದರೂ ನಾನ್ ವೆಜ್ ಊಟಕ್ಕೆ ಇನ್ವೈಟ್ ಮಾಡಿದಾಗ ಮಿಸ್ ಮಾಡೋಕ್ಕಾಗುತ್ತಾ? ಹಂಗಾಗಿಬಿಟ್ಟು ಹೋಗ್ತಾ ಇದ್ದೀನಿ ಹೊಸಪೇಟೆಗೆ. ಈಗ ಬರೋದು ಸ್ವಲ್ಪ ಲೇಟ್ ಆದ್ರೆ ಆಗ್ಬೋದು. ಹಾಂ, ಸ್ವಲ್ಪ ಲೇಟ್ ಆಗ್ಬೋದು, ಬರ್ತೀನಿ.
ಆಯ್ತು,
ಬರ್ರಿ, ಬನ್ನಿ ಸ್ನೇಹಿತರು, ಹೋಗೋಣ ಹೊಸಪೇಟೆಗೆ.
ಹುಷಾರಾಗಿ ಹೋಗು.
ಸರಿ ಸರಿ, ಓಕೆ.
ಹ್ಮ್, ಮಳೆ ಬರ್ತಿದೆ ಅದಕ್ಕೆ.
ಮಳೆ ಬಂದು ನಿಂತೈತೆ.
ಹ್ಮ್, ಹೌದಾ? ಸರಿ, ಹುಷಾರಾಗಿ ಹೋಗ್ಬಾ.
ಹ್ಞೂ, ಬಾಯ್ ಗೊಂಬೆ. ಹೊಸಪೇಟೆಗೆ ಬರ್ತಾ ಇದ್ದೆ ನಾವು ಊಟಕ್ಕೆ ಅಂತೇಳಿ, ಅದೇ ನಮ್ಮ ಫ್ರೆಂಡ್ ಇನ್ವೈಟ್ ಮಾಡಿದ್ರಲ್ಲ, ಆ ಊಟಕ್ಕೆ ಬರ್ತಾ ಇದ್ದೆ. ರೋಡಲ್ಲಿ ಆಮೆ ಸಿಕ್ತು ನೋಡಿ, ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ. ನನಗೆ ಮುಟ್ಟಕ್ಕೂ ಭಯ ಆಗ್ತದೆ, ಹಂಗಾಗಿಬಿಟ್ಟು ಜಸ್ಟ್ ನೋಡಿದೆ. ರೋಡಲ್ಲಿದೆ, ಸ್ವಲ್ಪ ಸೈಡಿಗೆ ಸರಿಸಿದ್ರೆ ಒಳ್ಳೇದಿಲ್ಲ ಅಂದರೆ ಯಾರು ಹೊಡ್ಕೊಂಡು ಹೋಗ್ಬಿಡ್ತಾರೆ ಅನಿಸುತ್ತೆ. ಸ್ವಲ್ಪ ಸೈಡಿಗೆ ಸರಿಸಿ ಹೋಗ್ಬಿಡೋಣ, ಇಲ್ಲಾಂದರೆ ಯಾರು ಹೊಡ್ಕೊಂಡು ಹೋಗ್ಬಿಡ್ತಾರೆ. ಪಕ್ಕದಲ್ಲಿ ನೀರಿದೆ, ನೀರೊಳಗೆ ಬಿಟ್ಬಿಡೋಣ. ನನಗಂತೂ ಮುಟ್ಟಕ್ಕೆ ಭಯ ಆಗ್ತಿದೆ, ಯಾವತ್ತೂ ನಾನು ನೋಡಿಲ್ಲ ಆಮೆನ, ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ. ದೂರದಿಂದ ನೋಡಿದ್ದೆ, ಬಾವಿಲಿ ಕೆರೆಯಲ್ಲೆಲ್ಲ ದೂರದಿಂದ ನೋಡಿದ್ದೆ. ಇವತ್ತು ರೋಡ್ ಮೇಲೆ ಬಂದಿದೆ, ಯಾರಾದರೂ ಹೊಡ್ಕೊಂಡು ಹೋಗಿಬಿಡ್ತಾರೆ. ಸೊ ಹಂಗಾಗ್ಬಿಟ್ಟು ಸೈಡಿಗೆ ಸರಿಸಿ ಹೋಗ್ಬಿಡೋಣ. ನೋಡಿ, ಮುಖ ಮೂತಿ ಎಲ್ಲ ಒಳಗೆ ಹಾಕೊಂಬಿಟ್ಟಿದೆ ಆಮೆ. ನನಗಂತೂ ಮುಟ್ಟಕ್ಕೂ ಭಯ ಆಗ್ತಾ ಇದೆ, ಸೈಡಿಗೆ ಸರಿಸಿದ್ದೀನಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ಏನಿಲ್ಲ, ನಮ್ಮ ಫ್ರೆಂಡ್ದು ಮ್ಯಾರೇಜ್ ಫಿಕ್ಸ್ ಆಗಿತ್ತು, ಹಂಗಾಗ್ಬಿಟ್ಟು ಒಂದು ಸಣ್ಣದಾಗಿ ಪಾರ್ಟಿ ಕೊಡ್ತೀನಿ ಅಂತೇಳಿ ಹೊಸಪೇಟೆಗೆ ಕರೆದಿದ್ದ. ಇದೇ ನೋಡಿ, ಸ್ವಾಗತ್ ಹೋಟೆಲ್ಗೆ ಬುಕ್ ಮಾಡಿದ್ದ. ನಾನೆಲ್ಲಾರು ಹೊರಗಡೆ ಅಡುಗೆ ಮಾಡಿಸ್ತಿರ್ಬೋದು, ಇಲ್ಲಾಂದ್ರೆ ಹೊರಗಡೆ ಎಲ್ಲಾರು ಹೇಳಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಹೋಟೆಲ್ನೇ ಬುಕ್ ಮಾಡಿದ್ದೆ. ಹಂಗೆ ಹೋಗ್ತಾಯಿದ್ದೀವಿ ಒಳಗಡೆ. ಆಮೇಲೆ ವಾಪಸ್ ಬಂದ್ಬಿಟ್ಟು ಮತ್ತೆ ಲಿಫ್ಟಲ್ಲಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ ನೋಡಿ. ಲಿಫ್ಟಲ್ಲಿ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಅಂತೇಳಿ ಹೋಗ್ತಾ ಇದ್ವಿ. ನಮ್ಮ ಫ್ರೆಂಡ್ಸ್ಗಳೆಲ್ಲ ಫುಲ್ ತುಂಬೋಗ್ಬಿಟ್ರು ಒಂದು ಲಿಫ್ಟಲ್ಲಿ. ಹಾಗೆ ಫುಲ್ ಮೇಲೆ ಹೋದ್ವಿ. ಮೇಲೆ ಹೋದ್ಮೇಲೆ ಫುಲ್ ಲೈಟಿಂಗ್ಸ್ ಎಲ್ಲ ಸಕ್ಕತ್ತಾಗಿತ್ತು. ಹಂಗೆ ಇಷ್ಟೊತ್ತಲ್ಲಿ ಹೊಸಪೇಟೆ ಯಾವ ಥರ ಕಾಣ್ಬೋದು ಅಂತೇಳಿ ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಇಣಿಕಿ ನೋಡಿದೆ.
ಅದು ಮುಂದೆ ಕಾಣ್ತಿರೋದು ಶಾನ್ಭಾಗ್ ಹೋಟೆಲು, ಇಲ್ಲಿ ಕಾಣ್ತಿರೋ ಸ್ವಾಗತ ಹೋಟೆಲು. ಪುನೀತ್ ರಾಜ್ಕುಮಾರ್ ಸರ್ಕಲ್ ನೋಡಿ, ಸ್ಟೇಷನ್ ರೋಡು. ಅದು ನೋಡ್ಕೊಂಡು ಹಂಗೆ ಒಳಗೆ ಹೋದ್ವಿ ಊಟ ಮಾಡೋಣ ಅಂತೇಳಿ. ಅಷ್ಟೊತ್ತಿಗೆ ಫುಲ್ಲು ಮಳೆ ಸ್ಟಾರ್ಟ್ ಆಯಿತು. ಈಗ ಬಂತು ನೋಡಿ ನಮ್ಮ ಮ್ಯಾಟ್ರು. ಗುಂಡು ತುಂಡು ಎಲ್ಲ ಯಾವಾಗಲೂ ದೊಡ್ಡ ಫ್ರೆಂಡು ಅಂತ ಹೇಳ್ತಾರೆ, ಆದರೆ ನಾವು ಎಣ್ಣೆ ಹೊಡೆಯಲ್ಲ, ತುಂಡು ಮಾತ್ರ ತಿಂತೀವಿ. ಹಂಗಾಗಿ ಎಣ್ಣೆ ಮ್ಯಾಟ್ರ್ ಜಾಸ್ತಿ ಬೇಡ ನಮಗೆ. ನೋಡಿ, ಕಬಾಬ್ ಲೆಗ್ ಪೀಸ್ ತರಿಸಿದ್ರು ಸ್ನ್ಯಾಕ್ಸ್ಗೆ ಅಂತ ಅದು. ಅದೇ ಒಂದು ಎರಡು ತಾಸು ಆಯ್ತಪ್ಪ
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ, lottery. <laughs> Congratulation brother, congratulation. Okay okay okay.
ಎಣ್ಣೆ ಹೊಡ್ಕೊಂಡು ಸ್ನ್ಯಾಕ್ಸ್ ತಿನ್ನೋತ್ತಿಗೆ ಎರಡು ತಾಸು ಆಯ್ತದೆ. ಅದರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಡಿಫ್ರೆಂಟಾಗಿ ಬೀರ್ ಓಪನ್ ಮಾಡ್ತಾಯಿದ್ರು. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು ಆ ಹೋಟೆಲಿಂದ. ಹಂಗೆ ಅದನ್ನ ಸ್ವಲ್ಪ ಹಂಗೆ ವೀಡಿಯೋ ಮಾಡ್ಕೊಂಡೆ, ನೋಡೋಕೆ ಸೂಪರಾಗಿ ಕಾಣ್ತಾ ಇತ್ತು. ನಮ್ಮ ಫ್ರೆಂಡ್ ಏನೋ ಒಂಥರ ಡಿಫ್ರೆಂಟಾಗಿ ಬಾಟ್ಲು ಓಪನ್ ಮಾಡ್ತಿದ್ರು, ಬೀರ್ ಬಾಟ್ಲು. ಅದನ್ನ ನೋಡಿ.
ಸೈಡಿನಲ್ಲಿ ತಿನ್ರಿ ಮಶ್ರೂಮ್. ನಾನ್ ವೆಜ್ ತಿನ್ಲಾರ್ದವ್ರಿಗೆ ಮಶ್ರೂಮ್. ಸ್ವಾಮಿ.
ಸ್ನ್ಯಾಕ್ಸ್ ಎಲ್ಲ ಆದಮೇಲೆ ಊಟಕ್ಕೆ ನೋಡಿ ರೋಟಿ, ಆಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಮಸಾಲೆ ಐಟಮ್ಸ್ ಎಲ್ಲ ತರಿಸಿದ್ರು. ಆಮೇಲೆ
ಸ್ನೇಹಿತರ, ಅದೆಂತ ಒಂದು ರಸಮ್ ಅಂತ ಕೊಟ್ಟಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿದ್ದದ ಹೇಳ್ಬೇಕಂತಂದ್ರೆ. ಇದು ರಸಮ್ ಅಂತ ಹುಳಿ ಹುಳಿಯಾಗಿ ಸೂಪರ್ ಆಗಿತ್ತು. ಇಲ್ಲ ಇಲ್ಲ, ಹುಳಿಯಾಗಿದೆ, ಚೆನ್ನಾಗಿದೆ.
ಊಟಕ್ಕೆ ಅಂತೇಳಿ ಕಾಜು ಐಟಮ್ಸ್ ತರಿಸಿದ್ರು. ಕಾಜು ಮಸಾಲ, ಕಾಜು ಕುರ್ಮ, ರೋಟಿ ಅವೆಲ್ಲ ತರಿಸಿದ್ರು. ಅಂದರೆ ನಾನ್ ವೆಜ್ ಯಾರು ಊಟ ಮಾಡಲ್ವಲ್ಲ, ಅವ್ರಿಗೆ ಅಂತೆಲ್ಲ ತರಿಸಿದ್ರು. ನಾವು ನಾನ್ ವೆಜ್ಜು ಹೊಡೆದ್ವಿ, ವೆಜ್ಜುನು ಹೊಡೆದ್ವಿ, ಎರಡು ಬಡ್ದು ಬಾರಿಸಿದ್ವಿ. ಒಳ್ಳೆ ಬ್ಯಾಟಿಂಗ್ ಆಯಿತು ನೋಡಿ. ಇದು ವೆಜಿಟೇಬಲ್ ಫ್ರೈಡ್ ರೈಸ್ ನಾನು ಆರ್ಡ್ರ್ ಮಾಡಿದ್ವಿ. ನಮ್ಮ ಫ್ರೆಂಡ್ ಏನು ಬೇಕಾದ್ರೂ ತಗೊಳ್ರಿ, ಎಷ್ಟು ಬೇಕಾದರೂ ತಗೊಳ್ರಿ ಅಂತೇಳಿ ಹೇಳಿ ಹೋಗ್ಬಿಟ್ಟಿದ್ರು. ಆಮೇಲೆ ಅಷ್ಟೊತ್ತಿಗೆ ಅಲ್ಲಿ ಲೇಟ್ ನೈಟ್ ಆಗಿಬಿಡುತ್ತೆ. ಅದೇ ಹೇಳಿದ್ನಲ್ಲ, ಇವೆಲ್ಲ ಪಾರ್ಟಿ ಎಲ್ಲ ಮುಗಿಸೋತ್ತಿಗೆ ಹನ್ನೆರಡುವರೆ ಒಂದು ಗಂಟೆ ಆಗಿಬಿಟ್ಟಿತ್ತು ನೈಟು. ಎಲ್ಲ ಲೈಟ್ಸ್ಗಳೆಲ್ಲ ಆಫ್ ಮಾಡೋ ಟೈಮ್ ಆಗಿತ್ತು. ಆದರೆ ಹೊಸಪೇಟೆಗೆ ಹೋದ್ಮೇಲೆ ಪುನೀತ್ ರಾಜ್ಕುಮಾರ್ ಅವ್ರನ್ನ ಭೇಟಿ ಆಗ್ಲಿದ್ರೆ ಹೆಂಗೆ ನೋಡಿ, ಪುನೀತ್ ರಾಜ್ಕುಮಾರ್ ಅವ್ರನ್ನ ಭೇಟಿಯಾಗಿ ಒಂದು ಸೆಲ್ಯೂಟ್ ಹೊಡ್ಕೊಂಡು ಮನೆಗೆ ವಾಪಸ್ ಬಂದೆ. ಮನೆಗೆ ಬರೋಷ್ಟೊತ್ತಿಗೆ ನೈಟು ಒಂದು ಒಂದೂವರೆ ಆಗಿತ್ತು. ಹಿಂಗಿತ್ತು ನಿನ್ನೆಯ ಪಾರ್ಟಿ. ಓಕೆ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಸ್ನೇಹಿತರೆ.